ಎರಡು ಸಾವಿರದ ಇಪ್ಪತ್ತೈದು ಜನವರಿ ಅನ್ನುವಂತಹದ್ದು ನಾವು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ನೋಡುವಂತಹ ಪ್ರಥಮ ದಿನ ಆಗಿರುತ್ತೆ. ಆದರೂ ಸಹ ನಾವು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಹೋದರೂ ನಾವು ಈ ವರ್ಷದಲ್ಲಿ ಹೇಗಿರುತ್ತೆ ಗ್ರಹಗಳ ಒಂದು ಗತಿ, ಅಂದರೆ ಸಂಚಾರ, ಇದರಿಂದ ಆಗುವಂತಹ ಪ್ರತಿಫಲಗಳು ಇವೆಲ್ಲವೂ ಸಹ ನಾವು ತಿಳ್ಕೊಳ್ಳುವಂತಹದ್ದು ಬಹು ಮುಖ್ಯವಾಗಿರುತ್ತೆ. ಹಾಗಾಗಿ ದ್ವಾದಶಿ ರಾಶಿಗಳವರಿಗೆ ಯಾವ ರೀತಿ ಫಲಾಫಲಗಳಿರುತ್ತೆ, ಅದರಲ್ಲಿಯೂ ಸಹ ಮೇಷರಾಶಿಯವರಿಗೆ ಹೇಗಿದೆ ಅಂತ ನಾವೀಗ ನೋಡೋಣ. ನೋಡಿ, ನಾಲ್ಕು ಗ್ರಹಗಳು ಪ್ರಧಾನವಾಗಿ ಸಂಚಾರದಲ್ಲಿ ಈ ವರ್ಷದಲ್ಲಿ ನಾವು ಗಮನಕ್ಕೆ ತಗೊಂತೀವಿ. ಯಾಕೆಂತಂದರೆ ಎಲ್ಲ ಗ್ರಹಗಳು ಸಂಚಾರ ಮಾಡುತ್ತೆ, ಆದರೆ ಪ್ರಧಾನವಾಗಿ ಜಾಸ್ತಿ ಸ್ಥಿರಕಾಲವಾಗಿ ಸಂಚಾರ ಮಾಡುವಂತಹ ಗ್ರಹಗಳು ಅಂತಂದರೆ ಗುರು, ಶನಿ, ರಾಹು, ಕೇತು, ಈ ನಾಲ್ಕು ಗ್ರಹಗಳು ಮಾತ್ರ. ಹಾಗಾಗಿ ಈ ನಾಲ್ಕು ಗ್ರಹಗಳ ಸಂಚಾರ ಸ್ಥಿತಿಯನ್ನು ನಾವು ಮುಖ್ಯವಾಗಿ ಗಮನಿಸ್ತೀವಿ. ಇದನ್ನು ಆಧರಿಸಿ ನೀವು ರಾಶಿ ಫಲವನ್ನು ಗಮನಿಸುವಂತಹದ್ದಿರುತ್ತೆ. ಹಾಗಾಗಿ ನೋಡಿ, ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚಿಗೆ ಕುಂಭರಾಶಿಯಿಂದ ಮೀನ ರಾಶಿಗೆ ಹೋಗ್ತಾ ಇದ್ದಾನೆ ಶನಿ. ವೃಷಭ ರಾಶಿಯಿಂದ ಗುರು ಮೂವತ್ತನೇ ತಾರೀಕು ಮೇ ಇಪ್ಪತ್ತೈದರಲ್ಲಿ ಸಂಚಾರ ಮಾಡ್ತಾನೆ ಮಿಥುನ ರಾಶಿಗೆ. ಒಂದು ವರ್ಷಗಳ ಕಾಲ ಒಂದೊಂದು ರಾಶಿಯಲ್ಲಿ ಸಂಚಾರ ಗುರು ಇರ್ತಾನೆ. ಶನಿ ಎರಡೂವರೆ ವರ್ಷಗಳ ಕಾಲ ಒಂದೊಂದು ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಇನ್ನು ರಾಹು ಕೇತು ಗ್ರಹಗಳು ನೋಡಿ, ರಾಹು ಕೇತು ಅಂತಂದರೆ ಎಲ್ಲರೂ ಭಯ ಬೀಳುವಂತಹದ್ದು. ರಾಹು ಕೇತು ದೋಷ ಅಂದ್ರೇ ಸರ್ಪದೋಷ ಅಂತೇಳಿ ಹೇಳ್ತಾರೆ. ಸರ್ಪ ಸಂಸ್ಕಾರ ದೋಷ, ಕಾಲಸರ್ಪ ದೋಷ, ನಾಗದೋಷ ಇವೆಲ್ಲವೂ ಕೂಡ ಹೇಳ್ಕೊಳ್ಳುವಂತಹ ಸಹಜವಾಗಿ ನಾವು ನೋಡ್ತೀವಿ. ಹಾಗಾಗಿ ಈ ರಾಹು ಕೇತುಗಳು ಎಲ್ಲಿದ್ದಾರೆ? ಮೀನ ರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಇದ್ದಾರೆ. ಸೊ ಸುಮಾರು ಒಂದು ವರ್ಷ ಒಂದೂವರೆ ವರ್ಷಗಳಿಂದ ಇದ್ದಾರೆ. ಇನ್ನು ಎಲ್ಲಿವರೆಗೂ ಇರ್ತಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತಂದರೆ ಮೇ ಮೂವತ್ತನೇ ತಾರೀಕುವರೆಗೂ ಮೀನ ರಾಶಿಯಲ್ಲಿ ರಾಹು, ಕನ್ಯಾ ರಾಶಿಯಲ್ಲಿ ಕೇತು ಇರ್ತಾರೆ. ಈ ಎರಡೂ ಗ್ರಹಗಳು ವಿರುದ್ಧ ದಿಕ್ಕಲ್ಲಿ, ಅಂದರೆ ಆಪೋಸಿಟ್ ಸ್ಥಿತಿಯಲ್ಲಿರ್ತಕ್ಕಂತಹ ರಾಶಿಗಳಲ್ಲೇ ಸಂಚಾರ ಮಾಡ್ತಾ ಇರತ್ತೆ. ಈ ಮೂವತ್ತನೇ ತಾರೀಕು ಮೇಗೆಲ್ಲ ಬದಲಾವಣೆ ಆಗತ್ತೆ. ರಾಹು ಬಂದು ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ, ಕೇತು ಬಂದು ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಕುಂಭರಾಶಿಗೆ ಅಧಿಪತಿ ಶನಿ, ಸಿಂಹರಾಶಿಗೆ ಅಧಿಪತಿ ಸೂರ್ಯ. ಹಾಗಾಗಿ ಸೂರ್ಯನಿಗೂ ಶನಿಗೂ ಆಗೋದಿಲ್ಲ, ಶತ್ರುಸ್ಥಾನಗಳು, ಶತ್ರು ಭಾವಸ್ಥಾನಗಳು. ಹಾಗೆ ಈ ರಾಶಿಗಳಲ್ಲಿರ್ತಕ್ಕಂಥ ರಾಹು ಕೇತುಗಳು ಯಾವ ರೀತಿ ಪ್ರಭಾವ ಬೀರುತ್ತೆ ನಿಮ್ಮ ರಾಶಿ ಮೇಲೆ ಅನ್ನುವಂತಹದನ್ನು ನಾವೀಗ ನೋಡೋಣ. ನೋಡಿ, ಮುಖ್ಯವಾಗಿ ನಿಮಗೆ ಗುರುಬಲ ತುಂಬ ಚೆನ್ನಾಗಿತ್ತು. ನೋಡಿ, ಈ ವರ್ಷದಲ್ಲಿ ಗುರುಬಲ ಚೆನ್ನಾಗಿತ್ತು. ಎಲ್ಲರಿಗೂ ಇದೆ ಇನ್ನು ಗುರುಬಲ.
ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಗುರುಬಲ ಇರುತ್ತೆ. ತದನಂತರ ಗುರು ಬದಲಾವಣೆ ಆಗೋದ್ರಿಂದ ನಿಮಗೆ ಮೂಲ ತ್ರಿಕೋಣ ಸ್ಥಾನಕ್ಕೆ ಹೋಗ್ತಾನೆ ಗುರು. ಇದರಿಂದ ನಿಮಗೆ ವಿಶೇಷವಾದಂಥ ಪ್ರಯತ್ನ ಕಾರ್ಯಗಳು ನಿಮ್ಮ ಜೀವನದಲ್ಲಿ ಒಂದು ಹೊಸದಾಗಿ ವ್ಯಾಪಾರ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದು, ಯಾವುದೋ ಒಂದು ವ್ಯವಹಾರದಲ್ಲಿ ಅಗ್ರಿಮೆಂಟ್ ಮಾಡಿಕೊಂಡು ನೂತನವಾಗಿ ಪ್ರಾರಂಭಿಸುವಂತಹ ವ್ಯವಹಾರಕ್ಕೆ ವಿಶೇಷವಾಗಿ ಬಲ ಕೊಡ್ತಾನೆ. ಏಕೆಂತಂದರೆ ಗುರು ಬುಧನ ಮನೆಯಲ್ಲಿ ಸಂಚಾರ ಆಗ್ತಾ ಆಗ್ತಾ ಇರ್ತಕ್ಕಂತಹದ್ದು ಈ ಒಂದು ವಿಶೇಷವಾದಂತಹ ಶುಭ ಫಲ ಕೊಡ್ತಾನೆ. ಏಕೆಂತಂದರೆ ಗುರು ಮತ್ತು ಬುಧ ಗ್ರಹಗಳು ಶುಭ ಗ್ರಹಗಳೇ ಆಗಿರುತ್ತೆ. ಅದರಿಂದ ವಿಶೇಷವಾದಂಥ ಪ್ರಯತ್ನ ಕಾರ್ಯಗಳಲ್ಲಿ ಬಲ ಬರುತ್ತೆ. ನಿಮಗೆ ಗುರುವಿಂದ ಧನಸ್ಥಾನದಲ್ಲಿರ್ತಕ್ಕಂತಹ ಫಲ ದುಡ್ಡು ಕಾಸು ಬಂದಿರತ್ತೆ ಮಾರ್ಚ್ ಇಪ್ಪತ್ತ ಒಂಬತ್ತರವರೆಗೂ ಕೂಡ. ಸೊ ಆ ನಂತರ ಬದಲಾವಣೆಯನ್ನು ಕೊಡುತ್ತೆ. ಅಂದರೆ ಪ್ರಯತ್ನ ಕಾರ್ಯಗಳಲ್ಲಿ ವಿಶೇಷವಾಗಿ ಚೇಂಜಸ್ ಆಗುತ್ತೆ. ಆ ಒಂದು ಚೇಂಜಸ್ ಅನ್ನುವಂಥದ್ದು ಜೀವನದಲ್ಲಿ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕುವಂತಹದ್ದು ವಿಶೇಷತಃ ನೀವು ನೋಡ್ತೀರಾ. ಈ ಒಂದು ವಿಷಯದಲ್ಲಿ ಉತ್ತಮವಾದಂಥ ಫಲ ಇರುತ್ತೆ. ಜೊತೆಗೆ ಭಾತೃಸ್ಥಾನದಲ್ಲಿ ಅಂದರೆ ನಿಮ್ಮ ಅಣ್ಣ ತಮ್ಮಂದಿರ ಮಧ್ಯೆ ಇರ್ತಕ್ಕಂತಹ ಭೂಮಿ ವ್ಯವಹಾರ ಆಗಿರ್ಬೋದು, ಯಾವುದೋ ಒಂದು ಬಿಸ್ನೆಸ್ ವ್ಯವಹಾರ ಆಗಿರ್ಬೋದು, ಒಂದು ಕಂಪ್ನಿಯಲ್ಲಿ ನಡೆಸ್ತಾ ಇರ್ತಕ್ಕಂಥ ಪಾರ್ಟ್ನರ್ಶಿಪ್ ವ್ಯವಹಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮಂದಿರ ಮಧ್ಯೆ ಆಗುವಂತಹ ಸೆಟ್ಲ್ಮೆಂಟ್ಸ್ ಆಗತ್ತೆ. ನೋಡಿ, ಗುರು ಅಂತಂದರೆ ಗುರುಗಳು ಅಂತೇಳಿ ಹೇಳ್ತೀವಿ. ಹಾಗೆ ಗುರುವೇ ನಿಮಗೆ ಭಾತೃಸ್ಥಾನ ವಿಶೇಷವಾಗಿ ಪ್ರಯತ್ನ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥ, ಪರಾಕ್ರಮ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ರಾಶಿಯವರಿಗೆ, ಮೇಷ ರಾಶಿಯವರಿಗೆ ಭಾತೃಸ್ಥಾನಗಳೆಲ್ಲವೂ ಸಹ ನಿಮ್ಮ ಪರಾಕ್ರಮ ನಡೆಯುತ್ತೆ, ನಿಮ್ಮ ವಿಶೇಷವಾದಂಥ ಬಲ ಬರುತ್ತೆ, ಅನುಕೂಲಗಳಾಗತ್ತೆ. ಇವೆಲ್ಲ ಕೂಡ ಸುಖದಾಯಕವಾಗಿದೆ. ಇನ್ನು ಬಹುಮುಖ್ಯವಾಗಿ ನೋಡಬೇಕಾಗಿರ್ತಕ್ಕಂತಹದ್ದು ನಾನು ಹೇಳ್ತಾನೆ ಇರ್ತೀನಿ, ಪ್ರತಿ ತಿಂಗಳ ಒಂದು ಮಾಸ ಭವಿಷ್ಯದಲ್ಲಿ ಹೇಳ್ತಾ ಇರ್ತೀನಿ. ಕೇತು ಎಫೆಕ್ಟಿಂದ ನಿಮಗೆ ಮಿತ್ರರ ವೈರಾಗ್ಯ, ವೈಷಮ್ಯಗಳು, ಕೇಸು ಕೋರ್ಟು ವ್ಯವಹಾರಗಳಿರುತ್ತೆ ಅಂತ. ಅದು ಎಲ್ಲಿವರೆಗೂ ಇರುತ್ತೆ ಅಂತಂದರೆ ಮುಖ್ಯವಾಗಿ ಮೇ ಮೂವತ್ತನೇ ತಾರೀಕುವರೆಗೂ ಇರುತ್ತೆ. ಆ ನಂತರ ಮಿತ್ರಸ್ಥಾನದಲ್ಲಿರ್ತಕ್ಕಂಥ ವೈರಾಗ್ಯಗಳು, ವೈಷಮ್ಯಗಳು, ಸೆಟ್ಲ್ಮೆಂಟ್ಸು, ಕೋರ್ಟು ಕೇಸು ವಗೈರ ಇವೆಲ್ಲ ಟೆನ್ಷನ್ಗಳು ಬಿಟ್ಟೋಗುವಂತಹ ಸ್ಥಿತಿ ಎಲ್ಲಿಂದ ಮೇ ಮೂವತ್ತರಿಂದ ಆಚೆಗೆ ಬದಲಾವಣೆ ಆಗುತ್ತೆ. ಪೂರ್ವ ಪುಣ್ಯಸ್ಥಾನಕ್ಕೆ ಬರ ಬರುವಂತಹ ಕೇತುವಿನ ಪ್ರಭಾವ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪುಣ್ಯ ಫಲಗಳು ನೀವು ಯೋಗ ಭಾಗ್ಯಗಳನ್ನು ಪಡೆಯುವಂತಹದ್ದು, ಪೂರ್ವ ಕರ್ಮಗಳನ್ನು ತೀರಿಸ್ಕೊಳ್ಳುವಂತಹದ್ದು ಬರುತ್ತೆ. ಅದು ಸಹ ಸಿಂಹರಾಶಿಯಲ್ಲಿ ಸಂಚರಿಸುವಂತಹ ಕೇತು ಪ್ರಭಾವ. ಇದರಿಂದ ನಿಮ್ಗೆ ವಿಶೇಷವಾದಂಥ ಬಲ ಬರುತ್ತೆ, ಅನುಕೂಲ ಸ್ಥಿತಿ ಇರುತ್ತೆ, ಪಂಚಮ ಸ್ಥಾನ ಒಳ್ಳೆಯದಾಗಿರುತ್ತೆ. ಆದರೂ ಸಹ ಸ್ವಲ್ಪ ಜಾಗೃತಿಯಿಂದ ಇರ್ತಕ್ಕಂತಹದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏನಪ್ಪ ಅದು ಅಂತಂದರೆ ನೋಡಿ, ವಿದ್ಯಾರ್ಥಿ ಜೀವನಗಳಲ್ಲಿ ಸ್ವಲ್ಪ ಒತ್ತಡ, ಟೆನ್ಷನ್ಸು, ಪ್ರೆಷರ್ಸು ಇವೆಲ್ಲ ಕೂಡ ಇರುತ್ತೆ. ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಸ್ವಲ್ಪ ಕೇಸು, ಕೋರ್ಟು ವ್ಯವಹಾರಗಳು ಬರುವಂತಹದ್ದು. ನೋಡಿ, ವಿದ್ಯಾರ್ಥಿಗಳು ಅಂತಂದರೆ ಈ ಹೋಗ್ತಾ ಇರ್ತಕ್ಕಂತಹ ಸ್ಟೂಡೆಂಟ್ಸು, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ಸಹ ಈ ಡ್ರಗ್ಸ್ಗೆ ಅಡಿಕ್ಟ್ ಆಗುವಂತಹ ಜಾಸ್ತಿ ನೋಡ್ತಾ ಇರ್ತೀವಿ. ಬಹಳಷ್ಟು ಜನ ಸ್ಟೂಡೆಂಟ್ಸು ಆ ಥರ ಆಗೋಗಿ ಅವ್ರ ತಂದೆ ತಾಯಂದರು ಆ ಒಂದು ನರಕ ಯಾತನೆ, ಅವರೊಂದು ಬಾಧೆ ಸಮಸ್ಯೆಗಳನ್ನ ಈ ಒಂದು ಕೋರ್ಟ್ಗೆ ಹೋಗುವಂತಹದ್ದು, ಜೈಲಿಗೆ ಹೋಗುವಂತಹದ್ದು ಸುಮಾರು ಜನ ವಿದ್ಯಾರ್ಥಿಗಳನ್ನ ನಾವು ನೋಡ್ತಾ ಇರ್ತೀವಿ. ಅವ್ರ ತಂದೆ ತಾಯಂದರು ಬಂದು ಸೊ ಗೋಲೈಕು ಅಂತ ಇರ್ತಾರೆ. ಸೊ ಮಕ್ಕಳ ಭವಿಷ್ಯತ್ತು ಹಿಂಗೆ ಆಗೋಗ್ತಾ ಇದೆ, ಏನು ಮಾಡೋದು ಅಂತೇಳ್ಬಿಟ್ಟು. ಯಾಕೆ ಹಿಂಗಾಗತ್ತೆ ಅಂತಂದರೆ ನೋಡಿ, ವಿದ್ಯಾರ್ಥಿಗಳಿಗೆ ಮೇಷರಾಶಿಯಲ್ಲಿ ಇರ್ತಕ್ಕಂತಹ ಅವ್ರು ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಅಂತಹ ಅವರಿಗೆ ಈ ಒಂದು ದುರ್ಘಟನೆಗಳು ಆ ನಡೆಯುವಂತಹದ್ದು ಆಗುವಂತಹದ್ದು ಸಹಜವಾಗಿ ನಡೆಯುತ್ತೆ ಈ ಒಂದು ವೈಪರೀತ್ಯ. ಯಾಕೆಂದರೆ ಸರ್ಪದೋಷದ ಪ್ರಭಾವ ಎಫೆಕ್ಟ್ ಬರುವಂತಹದ್ದು. ಹಾಗಾಗಿ ನೀವು ಇನ್ನು ಮುಂದೆ ಒಂದೂವರೆ ವರ್ಷಗಳ ಕಾಲ, ಅಂದರೆ ಮೇ ಮೂವತ್ತರ ನಂತರ ಒಂದೂವರೆ ವರ್ಷಗಳ ಕಾಲ, ಮುಂದಿನ ವರ್ಷ ಪೂರ್ತಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಪೂರ್ತಿ ಕಾಲ ಗಣಪತಿಯ ಆರಾಧನೆ ಮಾಡಿ, ಪುಣ್ಯಸ್ಥಳದಲ್ಲಿರ್ತಕ್ಕಂತಹ ಗಣಪತಿ ದರ್ಶನ ಮಾಡಿ ಶುಭದಾಯಕ ಫಲನ ಪಡಿತೀರಾ. ನೋಡಿ, ಇದೇ ವಿಚಾರ ಎಫೆಕ್ಟ್ ಆಗುವಂತಹದ್ದು ಯಾರಿಗೆ ಅಂತಂದರೆ ಗರ್ಭಿಣಿ ಸ್ತ್ರೀಯರಿಗೆ ವಿಶೇಷವಾಗಿ. ನೋಡಿ, ಯಾರೆಲ್ಲ ಗರ್ಭಿಣಿ ಸ್ತ್ರೀಯರು ಈ ವರ್ಷದಲ್ಲಿ ಇರ್ತಾರೆ ಅಂತಹ ಅವರಿಗೆ ಸ್ವಲ್ಪ ಆಪ್ರೇಷನ್ಸ್ ಆಗುವಂತಹ ಜಾಸ್ತಿ ಇರುತ್ತೆ, ಶಸ್ತ್ರಕ್ರಿಯೆಗಳಾಗುವಂತಹ ಜಾಸ್ತಿ ಇರುತ್ತೆ. ಸ್ವಲ್ಪ ಹಾಸ್ಪಿಟ್ಲಲ್ಲಿ ಸಡನ್ನಾಗಿ ಇವರಿಗೆ ಡೆಲಿವರಿ ಡೇಟ್ ಬಂದ್ಬಿಡುವಂತಹದ್ದು ಅಥವಾ ಪೇಯ್ನ್ಸ್ ಬರುವಂತಹದ್ದು, ಅದರಿಂದ ಸ್ವಲ್ಪ ಆ ಹಾಸ್ಪಿಟ್ಲ್ ಈ ಹಾಸ್ಪಿಟ್ಲ್ ಅಂತ ಸುತ್ತಾಡುವಂತಹದ್ದು, ಸಕಾಲಕ್ಕೆ ಡಾಕ್ಟರ್ಗಳು ಸಿಗದಿರ ಇರ್ತಕ್ಕಂತಹದ್ದು, ಈ ರೀತಿಯ ಟೆನ್ಷನ್ಸು ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಸಹ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆಂತಂದರೆ ಕೇತುಗ್ರಹಕ್ಕೆ ಆದಿದೈವ ಬಂದು ಮಹಾಗಣಪತಿ. ಹಾಗಾಗಿ ಈ ಒಂದು ಪರಿಹಾರ ಮಾಡಿಕೊಂಡ್ರೆ ನಿಮಗೂ ಸಹ ಶುಭದಾಯಕವಾದಂತಹ ಫಲ ಸಿಗತ್ತೆ. ಇನ್ನು ಬಹುಮುಖ್ಯವಾಗಿ ಎಲ್ರಿಗೂ ಕೂಡ ಶನಿಯ ಚಿಂತೆ ಜಾಸ್ತಿ, ಶನಿ ಶನಿ ಅಂತೇಳ್ಬಿಟ್ಟು ಭಯ ಬೀಳುವಂತಹ ಸ್ಥಿತಿ ಇರುತ್ತೆ. ಹಾಗಾಗಿ ನೋಡಿ, ಶನಿಯ ಒಂದು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ. ಹಾಗಾಗಿ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಸಹ ನಿಮಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಶನಿ, ನಿಮ್ಮ ರಾಶಾಧಿಪತಿ ಕುಜ, ಕುಜನಿಗೆ ಶನಿ ಶತ್ರುನೇ ಹೌದು, ಆದರೂ ಸಹ ನಿಮಗೆ ಲಾಭಸ್ಥಾನದಲ್ಲಿದ್ದಾನೆ. ಶತ್ರುಗಳಿಂದ ಕೂಡ ನಿಮ್ಗೆ ಆದಾಯಗಳು ಬರುವಂತಹ ಸ್ಥಿತಿ ಇತ್ತು, ಆ ಒಂದು ಯೋಗ ಇತ್ತು, ಬಲ ಇತ್ತು. ಹಾಗಾಗಿ ಮಾರ್ಚ್ ಇಪ್ಪತ್ತೊಂದು ಒಂಬತ್ತರವರೆಗೂ ಸಹ ಸ್ವಲ್ಪ ಪ್ರತಿಫಲದಾಯಕವಾದಂಥ ಫಲಗಳು ಸಿಗತ್ತೆ. ಆ ನಂತರ ಈ ಒಂದು ಬದಲಾವಣೆ ಚೇಂಜ್ ಆಗತ್ತೆ. ಏನಪ್ಪ ಅದು ಅಂತಂದರೆ, ಮೀನ ರಾಶಿಗೆ ಸಂಚಾರ ಮಾಡ್ತಾನೆ ಶನಿ ಮಾರ್ಚ್ ಇಪ್ಪತ್ತೊಂಬತ್ತಿಗೆ. ಆ ನಂತರ ನಿಮಗೆ ಸಾಡೆ ಸಾತ್ ಸ್ಟಾರ್ಟ್ ಆಗತ್ತೆ. ನೋಡಿ, ಮೇಷರಾಶಿಯವರಿಗೆ ಇಲ್ಲಿಂದ ಪ್ರಾರಂಭ. ಮೇಷರಾಶಿಯಲ್ಲಿ ಸ ಇರ್ತಕ್ಕಂತಹ ಅವ್ರು ಯಾರೆಲ್ಲ ಇದ್ದೀರಾ ನಿಮಗೆ ಸಾಡೆ ಸಾತ್ ಸಾ ಸ್ಟಾರ್ಟ್ ಆಗತ್ತೆ. ಅಂದರೆ ಏಳುವರೆ ಶನಿ ಸ್ಟಾರ್ಟ್ ಆಗತ್ತೆ. ಏಳುವನೇ ಶನಿ ಅಂತಂದರೆ ನಿಮ್ಮ ರಾಶಿ ಹಿಂದಿನ ಮನೆಗೆ ಬರ್ತಾ ಇರ್ತಕ್ಕಂಥ ಶನಿ ಎರಡೂವರೆ ವರ್ಷ ಇರ್ತಾನೆ. ನಿಮ್ಮ ರಾಶಿಯಲ್ಲಿ ಎರಡೂವರೆ ವರ್ಷ, ನಿಮ್ಮ ಮುಂದೆ ವೃಷಭ ರಾಶಿಯಲ್ಲಿ ಎರಡೂವರೆ ವರ್ಷ, ಟೋಟಲ್ಲಾಗಿ ಶನಿಯ ಸಂಚಾರ ಏಳುವರೆ ವರ್ಷಗಳ ಕಾಲ ಸಾಡೆ ಸಾತ್ ನಡೆಯುವಂತಹ ಸ್ಥಿತಿ ಇದೆ. ಅದಕ್ಕೆ ವೈಪರೀತ್ಯಗಳಿರುತ್ತೆ. ಶನಿಯ ಒಂದು ಆರಾಧನೆ ಪರಿಹಾರ ಮಾರ್ಚ್ ಇಪ್ಪತ್ತೊಂದರ ನಂತರ ಪ್ರಧಾನವಾಗಿ ಮಾಡ್ಕೋಬೇಕು. ಯಾಕೆಂತಂದರೆ ಖರ್ಚುಗಳು ಜಾಸ್ತಿ, ಚಿಂತೆ ಜಾಸ್ತಿ, ಯೋಚನೆ ಜಾಸ್ತಿ, ಅನವಶ್ಯಕವಾದಂತಹ ಕಮಿಟ್ಮೆಂಟ್ಗಳಿಗೋಸ್ಕರ ನೀವು ಸಾಲಗಳನ್ನ ಮಾಡುವಂತಹ ಜಾಸ್ತಿ ಆಗತ್ತೆ. ನೋಡಿ, ಸ್ವಲ್ಪ ಜಾಗೃತಿಯಿಂದ ಇರಬೇಕು. ಜೀವನದಲ್ಲಿ ಎಡವಟ್ಟು ಮಾಡ್ಕೊಳ್ಳುವಂತಹದ್ದಿಲ್ಲೇ. ನನ್ನ ಟೈಮ್ ಸರಿ ಇಲ್ಲ, ಹಣೆ ಬರಹ ಸರಿ ಇಲ್ಲ, ನನಗೇನು ಮಾಡಿದ್ರೂ ಸಕ್ಸಸ್ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ದಿಕ್ಕೇ ತೋಚದ ರೀತಿಯಲ್ಲಿ ಆಗಿಬಿಡ್ತೀರ ನೀವು. ಅಂತಹ ಮನಸ್ಥಿತಿ ಬಂದುಬಿಡುತ್ತೆ. ಹಾಗಾಗಿ ತುಂಬ ಜಾಗೃತಿಯಿಂದ ಇರಿ. ಯಾಕೆಂತಂದರೆ ಶನಿ ನಿಮಗೆ ಸಾಡೆ ಸಾತ್ ಸ್ಟಾರ್ಟ್ ಆಗತ್ತೆ, ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಓಕೆ, ಆ ನಂತರನೇ not okay, ಅಷ್ಟೊಂದು ಫಲ ಇಲ್ಲ, ಬಲ ಇಲ್ಲ. ಅದಕ್ಕೆ ವೇ ಸ್ಥಿತಿಯಲ್ಲಿರ್ತಕ್ಕಂಥ ಶನಿಯ ಪ್ರಭಾವ ಕಾಡತ್ತೆ, ತೊಂದರೆ ಅನುಭವಿಸುವಂತಹದ್ದಿರುತ್ತೆ. ಇನ್ನು ರಾಹು ಬದಲಾವಣೆ ಇರ್ತಕ್ಕಂತಹದ್ದು ಮುಖ್ಯವಾಗಿ ನಿಮಗೆ ರಾಹು ಸಂಚಾರ ಮೇ ಮೂವತ್ತನೇ ತಾರೀಕಿಗೆ ಬದಲಾಗ್ತಾನೆ, ಮೀನರಾಶಿಯಿಂದ ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಇಷ್ಟು ದಿನ ಸ್ವಲ್ಪ ಸುತ್ತಾಟ ತಿರುಗಾಟ ಅನವಶ್ಯಕವಾದಂಥ ಖರ್ಚುಗಳು ವ್ಯಯಗಳು ಈ ಬರ್ತಾ ಇತ್ತು, ಬರುವಂತಹವೆಲ್ಲ ನಿಧಾನ ಆಗ್ತಾ ಇತ್ತು. ನೋಡಿ, ರಾಹು ಬಂದು ಸೊ ಕುಂಭರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಸ್ವಲ್ಪ ದೂರದ ಆದಾಯಗಳು ಮತ್ತು ಪಿತ್ರಾರ್ಜಿತ ಆಸ್ತಿಗಳ ಅನುಕೂಲ ನಿಮಗೆ ಸಿಗತ್ತೆ. ನೋಡಿ, ಲಾಭಗಳು ಸಿಗತ್ತೆ. ನಿಮ್ಗೆ ಯಾರೋ ತಾತ ಮುತ್ತಾತಂದ್ರು ಮಾಡಿರ್ತಕ್ಕಂಥದ್ದು ಯಾವುದೋ ಕೇಸು ಕೋರ್ಟು ಹಾಕಿರ್ತೀರ, ಆ ಕೇಸು ಜಯಿಸುವಂತಹದ್ದು, ಅದರ ಫಲ ಸಿಗುವಂತಹದ್ದು, ಒಂದು ಪೂರ್ವಿಕರ ಆಸ್ತಿ ಪಾಸ್ತಿಗಳು ನೀವು ಗಳಿಸುವಂತಹದ್ದು, ದೂರದಲ್ಲಿರ್ತಕ್ಕಂಥ ಹತ್ತಿರಕ್ಕೆ ಬರುವಂತಹ ಆದಾಯಗಳಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ದುರ್ಗಾದೇವಿ ಆರಾಧನೆ ಮಾಡಿ ಶುಭ ಫಲ ಸಿಗತ್ತೆ. ಹಾಗಾಗಿ ನೋಡಿ, ಈ ವರ್ಷದಲ್ಲಿ ಈ ನಾಲ್ಕು ಗ್ರಹಗಳ ಬದಲಾವಣೆ ಇಷ್ಟು ಪ್ರಭಾವದ ವೈಪರೀತ್ಯಗಳನ್ನ ಕೊಡ್ತದೆ. ಹಾಗಾಗಿ ಬಹು ಮುಖ್ಯವಾಗಿ ಈ ಗ್ರಹಗಳ ಒಂದು ಆರಾಧನೆ ಮಾಡಿ ಮತ್ತು ನಾನು ತಿಳಿಸಿರ್ತಕ್ಕಂಥ ಪರಿಹಾರ ಮಾಡ್ಕೊಳ್ಳಿ, ವರ್ಷದಲ್ಲಿ ಶುಭವಾದಂತಹ ಫಲನ ಪಡಿತೀರಾ. ಹಾಗಾಗಿ ಈ ಮೇಷರಾಶಿಯವರಿಗೆ ನಿಮ್ಮೆಲ್ರಿಗೂ ಸಹ ಈ ವರ್ಷ ಪೂರ್ತಿ ಆ ಭಗವಂತ ಆಯುಷ್ಯು, ಆರೋಗ್ಯ, ಶುಭದಾಯಕ ಫಲಗಳನ್ನೆಲ್ಲ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ರಿಗೂ ಶುಭವಾಗಲಿ.